ಸರ್, ಈಗ ನಿಜವಾಗ್ಲೂ ಈ ಒಂದು ಕಾನೂನುಗಳ ಅವಶ್ಯಕತೆ ಇತ್ತ? ಮೊದಲನೇ ಪ್ರಶ್ನೆ. ಕೂತು ಎಲ್ರಿಗೂ ಸಾಮಾನ್ಯವಾಗಿ ಮೂಡುವಂಥದ್ದೇನೆ. ಎಲ್ಲರೂ ಈಗಾಗಲೇ ಸುಮಾರು ಒಂದೂವರೆ ನೂರು ವರ್ಷಗಳ ಕಾನೂನುಗಳಿಗೆ ನಮ್ಮನ್ನ ಒಳಪಡಿಸ್ಕೊಂಡ್ಬಿಟ್ಟಿದೀವಿ. ಅವ್ರವ್ರದ್ದು ಅವ್ರವ್ರದೇ ಸ್ವಲ್ಪ ವೇದನೆಗಳನ್ನ ತೋಡ್ಕೊಂತ ಇದ್ದಾರೆ, including judges. You know sitting judges of Madras High Court said, ಏನೇ ಕಾನೂನು ಬಂದರೂ ಸಹ ನಾವು ಅದನ್ನ ನಾವು ಸಿ ಆರ್ ಪಿ ಸಿ ಅಂತಾನೆ ಕರಿತೀವಿ ಇನ್ ಮುಂದೆಗಡೆ, ಯಾಕಂದ್ರೆ we are used to it ಅಂತಂದ್ರು, ರೈಟ್? ಯಾವುದೇ ಸ್ಕೂಲ್ ಕಾಲೇಜ್ ಹೋಗಿ ಕೇಳಿದಾಗ ಅನಿಸುತ್ತೆ, ಹೌದು ಹಳೆದಾಗ್ಲೇ ಹತ್ತು ವರ್ಷದಿಂದ ಪಾಠ ಮಾಡ್ಕೊಂಡ್ ಬಂದಿದ್ದೀನಿ, ಮತ್ತೆ ಸೆಕ್ಷನ್ ಕಂಪ್ಯಾರಿಸನ್ ಟೇಬಲ್ ಯಾಕೆ ಹೋಗ್ಬೇಕು ಅನ್ನೋ ತರ. ಸರ್, ಹಾಗಿದ್ರು ಸಹ ಇದು ಬೇಕಾಗಿತ್ತಾ? ಈಗಾಗಲೇ ನಮ್ಮ ಪ್ರಿಪೇರ್ ನೋಟ್ ಹೇಳಿದ್ರು ನಮ್ಮ ಸಾಹೇಬ್ ಏನಂತ, ಸಿ the very word ಅಲ್ಲಿ ದಂಡ ಪ್ರಕ್ರಿಯೆ ಸಂಹಿತೆ ಅನ್ನೋದು ಈಗ ಅದನ್ನು ತೆಗೆದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ನೋಡಿ, ಅಲ್ಲಿ ದಂಡ ತೆಗೆದ್ರು, ಇಲ್ಲಿ ಸುರಕ್ಷಾ ಅಂತ ಇಟ್ರು. ಸುರಕ್ಷೆ ಯಾರಿಗೆ? ಜನರಿಗೆ? ಬರೀ ಜನರಿಗೆ? ಬರೀ ಜನರಿಗೆ?
ಸಮಾಜಕ್ಕೆ.
ಎಲ್ಲರಿಗೂ ಅಂದ್ರೆ ಸಮಾಜಕ್ಕೆ.
ಸಮಾಜಕ್ಕೆ.
ಸಮಾಜ ಅಂದ್ರೆ ನಾವು, ನೀವು, ಆರೋಪಿ, ಪೊಲೀಸರು, ಜಡ್ಜಸ್. ಸುರಕ್ಷೆ ಈ ಕಾನೂನಿನಲ್ಲಿ ಬರೀ ಒಬ್ರಿಗೆ ಮಾತ್ರ ತಂದಿರೋದಲ್ಲ, ಸುರಕ್ಷೆ ಎಲ್ಲರಿಗೂ ತಂದಿದೆ. Right from the informant till the accused one who faces this punishment, ಅವ್ರ ಗಂಟ ಸೆಂಟ್ರಲ್ ಬರೋ ಎಲ್ಲಾ ವಿಧಗಳು ಸುರಕ್ಷೆ ಇದೆ. ಸರ್, ಹಾಗಾದ್ರೆ ಈ ಮುಂಚೆ ಇರ್ಲಿಲ್ವಾ? ಸಿ, ಈ ಮುಂಚೆ ಇಲ್ಲ ಅನ್ನೋದಕ್ಕೂ ನಾನು I I take a step back, ನಾನು ಹಿಂಜರಿತೀನಿ ಇಲ್ಲ ಅನ್ನೋದಕ್ಕೆ. ಬಟ್ ಈ ಮುಂಚೆ ಇರೋದಕ್ಕಿಂತ ಇವತ್ತಿನ ಒಂದು ಕಾನೂನು ಅನುಗುಣವಾಗಿ, ಇವತ್ತಿನ ಒಂದು ರಿಕ್ವೈರ್ಮೆಂಟ್ಸ್ ಅನುಗುಣವಾಗಿ ಮಾಡಿರುವಂತದ್ದು. ಸರ್, ಹೆಂಗಿದೆ ಸರ್? ಒಂದು ಸಣ್ಣ ಉದಾಹರಣೆ ಕೊಡಿ. ಸಿ, ನಮಗೆ ಒನ್ ಫಿಫ್ಟಿ ಫೋರ್ ಎಲ್ಲರೂ ಗೊತ್ತಿರೋ ವಿಚಾರ, ಹೌದಲ್ವಾ? It is in respect of how do we set the law into motion. ನಾವು ಕ್ರಿಮಿನಲ್ ಲಾನ ನಾವು ಹೇಗೆ ಸೆಟ್ ಮಾಡಬಹುದು? ನಮ್ಗೆ ಎರಡು ಡೋರ್ ಇದೆ. ಮೊದಲನೇ ಡೋರ್ ಪೊಲೀಸ್ ಡೋರ್, ನಾಕ್ ಮಾಡೋದು ಒನ್ ಫಿಫ್ಟಿ ಫೋರ್ ಅಲ್ಲಿ. ಆ ಡೋರ್ ಕ್ಲೋಸ್ ಆಗಿದ್ರೆ ಇನ್ನೊಂದು ಡೋರ್ ಯಾವಾಗ we go to magistrate, right? ಆದ್ರೆ ಈ ಡೋರ್ ಕ್ಲೋಸ್ ಆಗಿದ್ರೆ ಆ ಡೋರ್ ಹೋದ್ರೆ, ಈ ಡೋರ್ ಕ್ಲೋಸ್ ಆದ್ಮೇಲೆ ಆ ಡೋರ್ ಹೋಗ್ಬೇಕಾ? ಈ ಡೋರ್ ಓಪನ್ ಇದ್ರು ಡೈರೆಕ್ಟ್ ಆಗಿ ಆ ಡೋರ್ ಹೋಗ್ಬೋದಾ? ಇದ್ರ ಬಗ್ಗೆ ನಮ್ಮಲ್ಲಿ ಸಿಕ್ಕಾಪಟ್ಟೆ ಆಂಬಿಗ್ವಿಟೀಸ್ ಇತ್ತು. ರೈಟ್ ಸರ್, ನಾವು ಸ್ಟೇಷನ್ಗೆ ಹೋದ್ವಿ, ಎಫ್ ಐ ಆರ್ ತಗೊಳ್ಳಿಲ್ಲ ಸರ್, ನಾನು ಇನ್ಫಾರ್ಮೇಶನ್ ತಗೊಳ್ಳಿಲ್ಲ. ಆಫ್ಟರ್ ನೀನು ಎಫ್ ಐ ಆರ್ ತಗೊಳ್ಳಿಲ್ಲ, ಎಫ್ ಐ ಆರ್ ಮಾಡಿದ್ದೀನಿ ನಾನು, ನಾನು ಎಫ್ ಐ ಆರ್ ಮಾಡಿದ್ದೀನಿ. The word we utter, F I R ಮಾಡಿದ್ದೀನಿ. See, you cannot you cannot do F I R. F I R ನೀನ್ ಮಾಡಕ್ಕಾಗಲ್ಲ, ನೀವೇ ಮಾಡ್ಬೋದು. ಎಫ್ ಐ ಅಷ್ಟೇ. ಏನ್ ಎಫ್ ಐ? First information. ನೀವು ಕೊಡುವಂಥದ್ದು ವರ್ತಮಾನ ಪ್ರಥಮವಾಗಿರ್ಬೇಕು. ವರ್ತಮಾನ ಪ್ರಥಮವಾಗಿದ್ದಾಗ ಅದನ್ನ ಕಾನೂನಿನಲ್ಲಿ ಚೌಕಟ್ಟಿನಲ್ಲಿ ಕೆಲಸ ಮಾಡೋದ್ರ ಮುಂದೆ ಇಟ್ಟಾಗ ಆ ಪ್ರಥಮ ವರ್ತಮಾನನ ವರದಿ ಮಾಡ್ತಾರಲ್ಲ, ಅದು ಪ್ರಥಮ ವರ್ತಮಾನ ವರದಿ. F I R is nothing but an information for the first time received by the station house officer, and it is reduced, it has to be reduced into writing. So ಈಗ ಎಫ್ ಐ ರಿಜಿಸ್ಟರ್ ಆಯ್ತು. ಸರ್, ಮೊದ್ಲು ಯಾವ ತರ ಮೂಡಿತ್ತು? ಮೊದ್ಲು ಬರೀ ಓರಲ್, ಹೌದಾ? ಹೇಳಿಕೆ ಅಥವಾ ಬರವಣಿಗೆ. ಹೇಳಿಕೆ ಅಥವಾ ಬರವಣಿಗೆ ಇದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರನೇ ಕಾಯ್ದೆ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರನೇ ಕಾಯ್ದೆ ನಮ್ಮ ಇಂಡಿಯನ್ ಆಳ್ವಿಕೆಯಲ್ಲಿ ಬಂದಿರೋದಲ್ಲ, ನಮ್ಮ ಆಳ್ವಿಕೆಯಲ್ಲಿ ಇತ್ತಲ್ಲ. ಆದ್ರೆ ಆದ್ರೂ ಯಾಕೆ ಬೇಕಾಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರದು?
ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರ ಕಾಯ್ದೆ ಆದ್ರೂ ಸಹ ಅದು ಕಾಯ್ದೆ ಯಥಾವತ್ತಾಗಿ ಹದಿನೆಂಟುನೂರ ತೊಂಬತ್ತೆಂಟನೇ ವರ್ಷದಿತ್ತು. ಹದಿನೆಂಟುನೂರ ತೊಂಬತ್ತೆಂಟು ಅಂದ್ರೆ ಅದು ನಮ್ಮ ಕಾಯ್ದೆ ಅಲ್ಲ, ಅದು ಪರಕೀಯರ ಕಾಯ್ದೆ ಆಗಿತ್ತು. ಸೊ ಆ ಪರಕೀಯರ ಕಾಯ್ದೆನ ನಾವು ನೈನ್ಟೀನ್ ಸೆವೆಂಟಿ ತ್ರೀ ರಿವೈಸ್ ಮಾಡ್ಕೊಂಡು ರಿಪೀಲ್ ಮಾಡಿ ಹೊಸ ಕಾಯ್ದೆ ತಂದ್ರು ಸಹ ಅವ್ರಿಗೆ ಅವತ್ತಿಗೆ ಏನ್ ಅನುಗುಣವಾಗಿತ್ತು ಅವತ್ತಿನ ಅನುಗುಣಕ್ಕೆ ತಕ್ಕಂತೆ ಮಾಡ್ಕೊಂಡಿದ್ದದ್ದು. ಇವತ್ತಿನ ಅನುಗುಣ ಆಗ್ತಾ ಇದೆಯಾ ಅಂತ ಕೇಳಕ್ ಹೋದಾಗ ಅಬ್ಸಲ್ಯೂಟ್ಲಿ ನೋ ಸರ್. ಹಂಗಂದ್ರೆ ಎಪ್ಪತ್ಮೂರಿಂದನೂ ಸಹ ನಮ್ಗೆ ಇವತ್ತಿನವರೆಗೂ ಆಲ್ಮೋಸ್ಟ್ ನಾವು ಬಂದಿದೀವಲ್ಲ ಸರ್, ಈಗಾಗಲೇ ಐವತ್ತು ವರ್ಷ ಕಳೆದೀವಿ, ಅನುಗುಣ ಆಗಿತ್ತಾ? ಇಲ್ಲ, ಐವತ್ತು ವರ್ಷ ಸುಮಾರು ಬದಲಾವಣೆಗಳಾಯ್ತು. ಆ ಬದಲಾವಣೆಗಳನ್ನೆಲ್ಲದರಲ್ಲೂ ಸಹ ನಾವು ತಿದ್ದುಪಡಿ ಮೂಲಕ ತಂದ್ವಿ ಸರ್. ಅಂತ ಒಂದು ತಿದ್ದುಪಡಿ ಏನು? ಎಪ್ಪತ್ಮೂರಲ್ಲಿ ಬಂದಾಗ ಒಂದ್ ಯಾವುದೇ ಒಂದು ನಾವು ಪ್ರಥಮ ವರ್ತಮಾನ ಕೊಡ್ಬೇಕಾದ್ರೆ ಅದು ಹೇಳಿಕೆ ಮೂಲಕ ಇರ್ಬೇಕಾಯ್ತು, ಇಲ್ಲ ಬರವಣಿಗೆ ಮೂಲಕ ಇರ್ಬೇಕಾಯ್ತು. ತದನಂತರ ಹೌದು, ಹೇಳಿಕೆ ಬರವಣಿಗೆ, ಬಾಯಿ ಇಲ್ಲ, ಗಿಡ್ಡೆ ಇಲ್ಲ ಅಂತವ್ರು ಬಂದು ಕೊಡ್ಬೇಕಾದ್ರೆ ಏನೋ ಬಂದು ಸನ್ನೆ ಮಾಡ್ತಾರೆ. ಈ ಸನ್ನೆ ಮಾಡಿದಾಗ ಪೊಲೀಸರು ಅಲ್ಲಿ ಹೇಳಿರೋದು ಬರೀ ಹೇಳಿಕೆ ಬರವಣಿಗೆ, ನಮ್ಮಲ್ಲಿ ಅದಿಲ್ಲ, ಸೊ ಹಂಗ ನಮಗ್ ಗೊತ್ತಿಲ್ಲ ಅಂತ ಅಂದಿರೋ ಸಂದರ್ಭಗಳು ಬಂದಾಗ ಮತ್ತೆ ಅದಕ್ಕೆ ತಿದ್ದುಪಡಿ ತಂದು ಆ ತಿದ್ದುಪಡಿಯಲ್ಲಿ ಏನ್ ಮಾಡಿದ್ರು, ಈ ತರ ಯಾವ್ದಾರು ಹೇಳಿದಾಗ ಬರೆಯಕ್ಕೆ ಬರದೇ ಇರೋರು ಇದ್ದಾಗ ಅವ್ರ ಮೌಖಿಕ ಭಾಷೆ ಏನಿದೆಯಲ್ಲ, ಮೂಕ ಭಾಷೆ, ಆ ಮೂಕ ಭಾಷೆ ಇದ್ದವ್ರನ್ನ ಅಂತವ್ರ ಕರೀರಿ ಅಂತಂದ್ರು. ನಾವು we got concept of special educator. Special educator ಬರ್ಬೇಕು, ಬಂದ್ ನಿಂತ್ಕೊಂಡಿರ್ಬೇಕು, ಅವ್ರ ಮುಂದೆ ಮೂಕ ಭಾಷೆಗಳನ್ನ ಹೇಳ್ಬೇಕು, ಆ ಮೂಕ ಭಾಷೆ ಹೇಳಿದ್ದನ್ನ ಸ್ಪೆಷಲ್ ಎಜುಕೇಟರ್ ನೋಡ್ಕೋಬೇಕು, ಅದನ್ನ ಅವರು ತರ್ಜುಮೆ ಮಾಡಿ ಹೇಳ್ಬೇಕು. ಸರ್ ಇದಂದ್ರೆ ಇದು ಅಂತ. ಅದು ಮೂಕ ಭಾಷೆ ತರ್ಜುಮೆ ಮಾಡಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಈ ಕೈ ಒಂದ್ಸತಿ ಹಿಂಗನ್ನೋ ಬದಲು ಹಿಂಗನ್ನೋ ಬದಲು ಇರುತ್ತಲ್ಲ ಆಕ್ಷನ್, ಎರಡ್ ಸತಿನ ಒಂದ್ಸತಿ ನೋಡಕ್ಕಾಗಲ್ವಲ್ಲ. ಆದ್ರೆ ಎತ್ಬೇಕಾದ್ರೆ ಸ್ಪೀಡ್ ಕಮ್ಮಿ ಇದ್ದು ಜಾಸ್ತಿ ಇದ್ದು ಮೊದಲು ಹಿಂಗಂದ್ ಹಿಂಗನ್ ಬೇಕಾ ಹಿಂಗಂದ್ ಹಿಂಗನ್ ಬೇಕಾ, ಅದಕ್ಕೆ ಆದಂತ ವ್ಯಾಖ್ಯಾನ ಲೆಕ್ಕಾಚಾರಕ್ಕೆ ಅವರು ಪ್ರತಿಯೊಂದನ್ನು ವಿಡಿಯೋಗ್ರಾಫ್ ಮಾಡ್ಬೇಕು ಅಂತಂದ್ರು. ಸಿ ನೋಡಿ, ಈ ಎಪ್ಪತ್ಮೂರಲ್ಲಿ ವಿಚಾರ ಇರ್ಲಿಲ್ಲ, ಸಾವಿರದ ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ವಿಚಾರ ಇರಲಿಲ್ಲ, ತದನಂತರ ತಿದ್ದುಪಡಿ ಆಗೋ ಟೈಮಲ್ಲಿ ವಿಚಾರಗಳು ಬಂತು. ಅದೇ ರೀತಿ ಈಗ ಕೆಲವು ಎಷ್ಟೋ ವಿಚಾರಗಳು ಈ ಹೊಸ ಕಾನೂನು ಬಂದಿದೆ ಸರ್. ಇದೇ ವಿಚಾರ ಮುಂದುವರೆದೋಗ್ಬೇಕಾರೆ ಹೇಳಿಕೆ ಅಥವಾ ಬರವಣಿಗೆ. ಈಗ ಹೇಳಿಕೆ ಇಲ್ಲ, ಬರವಣಿಗೆ ಇಲ್ಲ. ನಾನು ಬರೀ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತೀನಿ, ಇಲ್ಲಿ ಯಾವ್ದೋ ಹೊಡೆದಾಟ ಆಗುತ್ತೆ ಅಂತ. ಆ ವಿಡಿಯೋ ರೆಕಾರ್ಡ್ ಮಾಡ್ಬಿಟ್ಟು ಬರೀ ಒಂದು ಪಿಕ್ಚರ್ನ ಪಿಕ್ಚರೈಸೇಷನ್, ಯಾರೋ ಇನ್ನೊಬ್ರು ಹೊಡಿತಾ ಇರೋದು ಅಥವಾ ಚೂರಿ ಹಾಕ್ತಾ ಇರೋದು ಅಥವಾ ಸರಕ್ ಹತ್ಕೊಂಡು ಹೋಗುವಂಥದ್ದನ್ನ ನಾನೇನಾದ್ರೂ ಎಸ್ ಎಚ್ ಒ ಕಳಿಸಿದ್ರೆ ಅವರು ಎಫ್ ಐ ಆರ್ ಅಲ್ಲಿ ಬರವಣಿಗೆ ಅಂತಿರ್ಬೇಕು, ಇಲ್ಲ ಬಂದು ಹೇಳ್ಬೇಕು ಅಂತಿರ್ಬೇಕು, ಯಾವುದೂ ಇಲ್ಲ, ಬರೀ ವಿಡಿಯೋ ಬಂದಿದೆ, ನಾನು ಯಾಕೆ ಮಾಡಕ್ಕಾಗಲ್ಲ ಅನ್ನಕ್ಕಾಗತ್ತಾ? ಅನ್ನೋ ಕಾಲನ ಇದು. ಈ ಹೊಸ ಕಾನೂನು, ಈ ಮುಂಚೆ ಇದ್ದ ಕಾನೂನು ವಿಚಾರವಾಗಿ ಈ ವಿಚಾರವಾಗಿ ಈ ಮುಂಚೆ ಇರೋ ಕಾನೂನಲ್ಲಿ ಇರ್ಲಿಲ್ಲ. ಸೊ ಈಗ ಏನ್ ಹೇಳ್ತಾ ಇದ್ದಾರೆ, we have the concept of audio, video, electronic mode, electronic form, electronic communication, digitalisation ಎಲ್ಲವೂ ಸಹ ಈಗ ಹಂತ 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 ಬರ್ತಾ ಇರೋದ್ರಿಂದ ಈಗ ಅವ್ರು ಹೇಳೋದು ಆ ರೀತಿ ನಿಮ್ಗೆ ಯಾವುದೇ ಸಂದೇಶ ಬಂದ್ರು ಸಹ ಅದನ್ನ ನಾವು ಕನ್ಸಿಡರ್ ಮಾಡಲೇಬೇಕು, ಪೊಲೀಸರು ಅದ್ರ ಮೇಲೆ ಕಾರ್ಯಪ್ರವೃತ್ತರಾಗ್ಲೇಬೇಕು. ಸರ್ ಅಷ್ಟೇನಾ? ಇಲ್ಲ. ಮೇಲ್ ಮಾಡಿದ್ರೆ ಸರ್, ಹಾ ಈಗ it is become more easy, everywhere become friendly. ಹೌದಾ? ಡಿಜಿಟಲ್ ಫ್ರೆಂಡ್ಲಿ ಆಗಿದೆ. ತಾವೇನಿಲ್ಲ ಕುತ್ಕೊಂಡ್ ಮಾಡ್ತಿದ್ದೇ ಇಲ್ಲ, ಬರೀ message, WhatsApp, text, email. Email ಮಾಡಿದಾಗ ಇಮೇಲ್ ಬಂದಂತ ವಿಚಾರಗಳನ್ನು ಸಹ ಈಗ ಅದ್ರ ಮೇಲೆ ಆಧರಿಸಿ ನೀವು ಎಫ್ ಐ ಆರ್ ಮಾಡಬೇಕು ಅಂತ ಕಾನೂನು ಬಂದಿದೆ. ಸರ್, ಹಾಗಾದ್ರೆ ಕೊಟ್ಟಿರೋ ಮಾಹಿತಿ ಇಮೇಲ್ ಯಾರು ಮಾಡಿದಾರೆ ಅಂತ ಗೊತ್ತಿಲ್ವಲ್ಲ. ಈಗ ಎಷ್ಟೋ ಜನ ನಿಮ್ಗೂ ಬೋಗಸ್ ಇಮೇಲ್ ಬರುತ್ತೆ, ಕೊಟ್ಟಿರೋ ಮಾಹಿತಿ ಇಮೇಲ್ ಸರಿನಾ ತಪ್ಪೋ? ಆ ವಿಚಾರಕ್ಕೆ ಬಂದಾಗ ಇಮೇಲ್ ಬಂದ್ರೆ ಅದರಲ್ಲಿ ಅವರು ಅವರ ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡಬೇಕು. ಆ ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡಿದಾಗ ಮೂರು ದಿನದಲ್ಲಿ ಇಮೇಲ್ ರಿಸೀವ್ ಆಗಿ ಮೂರು ದಿನದಲ್ಲಿ ಅವ್ರನ್ನ ಕರಿಬೇಕು. ಯಾರನ್ನ? ಮೇಲ್ ಕಳ್ಸಿರೋರ್ನ. ಬನ್ನಿ, ನೀವು ಮೇಲ್ ಕಳ್ಸಿದ್ರ ಬಂದು ತಲುಪಿದೆ ನಮ್ಗೆ, ಮೂರು ದಿವಸ ಬಂದು ಸೈನ್ ಮಾಡಿ. ಮೂರು ದಿವಸ ಬಂದು ಸೈನ್ ಮಾಡಿದ್ರೆ ಅದಾದ ನಂತರ ಅದನ್ನ ತಗೊಂಡು ಎಫ್ ಐ ಆರ್ ಕನ್ವರ್ಟ್ ಮಾಡ್ತಾರೆ. ಇಲ್ಲ ಅಂದ್ರೆ ಮೂರು ದಿನಗಳ ಕಾಲ ಅದು ಹಾಗೆ ಇರುತ್ತೆ. ಅದಾದ ನಂತರ ಅದು ಯಾವ್ದೇ ವ್ಯಾಲ್ಯೂ ಇರೋದಿಲ್ಲ. ಅಂದ್ರೆ ಇದೇ ಏನಾದ್ರು ಹೇಳಿದ್ದಾಯ್ತು ಅಂತಂದ್ರೆ, ಈಗ ಯಾರೋ ಆರ್ ತಿಂಗಳ ಮುಂಚೆ ಆಗಿರೋ ಒಂದು ಕೃತ್ಯನ ಈಗ ನಿನ್ನೆ ಆಗಿರೋ ತರ ಬಿಂಬಿಸ್ಬಿಟ್ಟು ಎಫ್ ಐ ಆರ್ ಆಗಬೇಕು ಅಂತ ಬರ್ತಾರೆ. ಅಂತ ಸಂದರ್ಭದಲ್ಲಿ ಇದೇ ಸುಪ್ರೀಂ ಮಾಡೋಕ್ಕಾಗುತ್ತಾ? ಇಲ್ಲ. ಅವಾಗ ಸುಪ್ರೀಂ ಕೋರ್ಟ್ ಐದು ಎಕ್ಸೆಪ್ಷನ್ ಕಂಡಿಟ್ಟು ಇಂಥ ಸಂದರ್ಭದಲ್ಲಿ ತಾವು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅಂತು. ಪ್ರಿಲಿಮಿನರಿ ಇನ್ಕ್ವೈರಿ ಅಲ್ಲ, ಪ್ರಿಲಿಮಿನರಿ ಎನ್ಕ್ವೈರಿ. ಇದು ಇನ್ಕ್ವೈರಿಗೂ ಎನ್ಕ್ವೈರಿಗೂ ತುಂಬಾ ಬದಲಾವಣೆಗಳಿದೆ, ತುಂಬಾ ವಿಶೇಷತೆಗಳಿದೆ. ಇನ್ಕ್ವೈರಿ ಪೊಲೀಸರು ಮಾಡಕ್ ಬರೋದಿಲ್ಲ, ಎನ್ಕ್ವೈರಿ ಪೊಲೀಸರೇ ಮಾಡ್ಬೇಕು. ಆ ಕೊಟ್ಟಿರೋ ನಿರ್ದೇಶನ ಪ್ರಕಾರ ಅದು ಯಾವೆಲ್ಲ ವಿಚಾರಗಳಲ್ಲಿ ದ್ವಂದ್ವಗಳಿತ್ತು, ಆ ದ್ವಂದ್ವಗಳನ್ನೆಲ್ಲೆಲ್ಲ ಸುಪ್ರೀಂ ಕೋರ್ಟ್ ಅದಕ್ಕೆ ಉತ್ತರ ಕೊಟ್ಟಿತ್ತು, ಆ ಸುಪ್ರೀಂ ಕೋರ್ಟ್ ಉತ್ತರಗಳನ್ನ ಈಗ ಹೊಸ ಕಾನೂನಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ಹೊಸ ಕಾನೂನು ಹೇಳ್ತಾರೆ, ಆತರ ಯಾವುದೇ ಒಂದು ಮಾಹಿತಿ ಬಂತು ಅಂದ್ರೆ ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಎಲ್ಲೇ ಆಗಿದ್ದರೂ, see the word used, irrespective of the jurisdiction, ಯಾವುದೇ ಏರಿಯಾದಲ್ಲಾಗಿದ್ರು ಸಹ ಅದು ಕಾಗ್ನಿಸಬಲ್ ಆಗಿದ್ರೆ ನೀವು ರಿಪೋರ್ಟ್ ಮಾಡಿ, ರಿಜಿಸ್ಟರ್ ಮಾಡಿ. ಸರ್, ಇದು ಬರೀ ಅವ್ರಿಗಾಯ್ತು, ನೀವು ಬರೀ ಸಂರಕ್ಷೆ ಇಲ್ಲಿವರೆಗೆ ಬರೀ ಜನರ ಬಗ್ಗೆ ಮಾತಾಡಿದಿರಾ, ಪೊಲೀಸರಿಂದ ಸಂರಕ್ಷೆ ನೋಡಿ, ಪೊಲೀಸರಿಂದ ಸಂರಕ್ಷೆ ನೆಕ್ಸ್ಟ್ ಕಾನ್ಸೆಪ್ಟ್. ಇದೇ ವಿಚಾರದಲ್ಲಿ ಹೋಗ್ತಾಳೆ ಆ ಅಮ್ಮ, ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಕೊಡಕ್ ಹೋದಾಗ ಇವ್ರು ತಗೊಳ್ಳೋದಿಲ್ಲ, ಇನ್ಫಾರ್ಮೇಶನ್ ತಗೊಳ್ಳೋದಿಲ್ಲ. ಅವಾಗ ಇವ್ರು ಖಾರವ ಮಾತ್ರ ಕಳಿಸಿರ್ತಾರೆ. ಇವ್ರ ಮೇಲೆ ಹೋಗಿ ಮೇಲ್ಗಡೆ ಆ ಮೇಲಧಿಕಾರಿಗಳು ದೂರ್ ಕೊಡೋದು, ನಾನು ಹೋದಾಗ ನನ್ನ ಹತ್ರ ಎಸ್ ಎಚ್ ಅಸಭ್ಯವಾಗಿ ನಡ್ಕೊಂಡ. ನಡೆದಿರೋ ಘಟನೆಗಳು ಹೌದಾ? ಇವರು ಬರೀ ಕಾನೂನು ಚೌಕಟ್ಟಲ್ಲಿ ಪರಿಪಾಲಿಸಿದ ಆಗೋದಿಲ್ಲ, ಸರಿ ಇಲ್ಲ ತಪ್ಪಿಲ್ಲ, ಏನಮ್ಮ ಮೂರ್ ತಿಂಗಳ ಮೇಲೆ ಬಂದಿದ್ಯಾ ಸತ್ಯಾಂಶ ತೋರ್ಸು ಅಂತ ಕೇಳಿದಾಗ ಯಾವಾಗ ಇವ್ರ ಟರ್ಮ್ಸ್ ಒಪ್ಪಲ್ಲ ಅಂದಾಗ ಮೇಲಧಿಕಾರಿ ಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಡೋದು. ಒಂದ್ಸರಿ ಪ್ರೆಸ್ ಮೀಡಿಯಾ ಬಂದಾಗ ಏನಾಗಿರ್ತದೋ, ಪೊಲೀಸರು ಅವರವ್ರು ಸಂರಕ್ಷಿಸ್ತಾ ಇದ್ದಾರೆ, ಕಾನೂನು ಪ್ರಕಾರ ಕ್ರಮ ಜರುಗಲಿ ಅಂದಾಗ ಇನ್ವೇರಿಯಬಲ್ ಇವ್ರು ಏನು ಮಾಡದೆ ಹೋದ್ರು, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿದ್ರು ಸಹ ಇವ್ರ ಮೇಲೆ ಒಂದು ಎಫ್ ಐ ಆರ್. ಈಗ ಇವ್ರು ಅದೇ ತರ ಸ್ಟೇಷನ್ ಇಂದ ಓಡೋಗ್ಬೇಕು, ಬೇಲ್ ತಗೋಬೇಕು, ಸಂರಕ್ಷಣೆ ಅವ್ರಿಗೆ ಹೇಗಿದೆ? ಸಿ, ಈಗ beautiful line, what is that? It is never law, it's incorporated. ಆ ರೀತಿ ಏನಾದರೂ ಬಂದರೆ ವಿಚಾರಣೆ ಮಾಡಿ. ನಿಮ್ ಇವ್ರ ಮೇಲೆ ಬರ್ತೀವಿ, ಇನ್ಸ್ಪೆಕ್ಟರ್ ಮೇಲೆ, ಅಲ್ಲೇನು ಭೇದಭಾವ ಮಾಡಿಲ್ಲ. ಮೂರರಿಂದ ಏಳು ವರ್ಷ ಇದ್ರೆ ಔಟ್ರೇಜಿಂಗ್ the modesty of women, ಹೌದಾ? ಹೌದು, ನಾನು ಮಾನ್ಮಗ ಮಾಡಕ್ ಬರ್ತಾರ, ನನ್ ಕೆಟ್ಟದ ನೋಡ್ದ, ಅವಾಗ ಅವ್ರ ಕೈಲಿ ವಿಚಾರಣೆ ಮಾಡಿ, ಸರಿ ತಪ್ಪು ಕುಡಿದ್ರೆ ನೋಡಿ ಎಫ್ ಐ ಆರ್ ಮಾಡಬೇಡಿ, ಸರಿ ಅಂತ ಅನ್ಸಿದ್ರೆ ಎಫ್ ಐ ಆರ್ ಮಾಡಿ, ಇಲ್ಲ ಇಲ್ಲ ಸರ್ ಹಂಗಿಲ್ಲ ಅಂದ್ರೆ ನಾವು ಸೀದಾ ಅಲ್ಲಿ ಹೋಗ್ತೀವಿ ಮ್ಯಾಜಿಸ್ಟ್ರೇಟ್ ಹತ್ರ, ಎಸ್ ಪಿ ಒಂದು ಲೆಟರ್ ಬರಿತೀವಿ, ಎಸ್ ಪಿ ಒಂದು ಲೆಟರ್ ಬರ್ತೀವಿ, ಸೀದಾ ಮ್ಯಾಜಿಸ್ಟ್ರೇಟ್ ಹತ್ರ ಹೋಗ್ತೀವಿ. ಮ್ಯಾಜಿಸ್ಟ್ರೇಟ್ ಹೋದಾಗ ಮತ್ತೆ ಮ್ಯಾಜಿಸ್ಟ್ರೇಟ್ ಏನ್ ಮಾಡ್ಬೇಕಾಗಿತ್ತು? ಅಲ್ಲ ಇದ್ದಿದ್ದು ಹಾಗೆ. ಒಂದ್ಸತಿ ಆ ಥರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಮ ಮುಂದೆ ಎಫ್ ಐ ಆರ್ ಕಂಪ್ಲೇಂಟ್ ಬಂತು ಅಂದ್ರೆ, ಸ್ಟೇಷನ್ ಆಫೀಸರ್ ತಗೊಂಡಿಲ್ಲ ಅಂತಂದ್ರೆ ನೀವು ಅದನ್ನ ಮುಂದುವರಿದಿ ಅಂತ.
ಈಗ ಡೈರೆಕ್ಟ್ ಆಗಿ ಸೆಕ್ಷನ್ ಟೂ ಹಂಡ್ರೆಡ್ ಕೊಟ್ರು ಜನ, ಸ್ಟೇಷನ್ಗೆ ಹೋಗೋದೇ ಬೇಡ. ಏ ಸ್ಟೇಷನ್ಗೆ ಹೋದ್ರೆ ಲೇಟ್, ಅವ್ರು ಯಾಕೆ ಸಲ ಮಾಡಿತ್ತೆ, ಮ್ಯಾಜಿಸ್ಟ್ರೇಟ್ ಹತ್ರ ಹೋಗೋಣ ಒಂದು ಅಪ್ಲಿಕೇಶನ್ ಹಾಕೋಣ, ಸಂಜೆಗೋ ನಾಳೆಗೋ ಆರ್ಡರ್ ಆಗುತ್ತೆ, ಎಫ್ ಐ ಆರ್ ಮಾಡ್ಸೋಣ. ಈ ತರ ಎಲ್ಲ ಅರ್ಜಿಗಳು ಕೋರ್ಟ್ಗಳು ತುಂಬಿಡ್ತು. The courts became flooded with this kind of two hundred application. ಅವಾಗ ಸುಪ್ರೀಂ ಕೋರ್ಟ್ ಮತ್ತೆ ಒಂದು ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಅಂತ ಬಂತು. ಪ್ರಿಯಾಂಕಾ ಶ್ರೀವಾಸ್ತವ ಮ್ಯಾಟರ್ ಏನ್ ಹೇಳ್ತು ಗೊತ್ತಾ? ನೀವು ಡೈರೆಕ್ಟ್ ಆಗಿ ಇನ್ನೊಂದು ಡೋರ್ ತಟ್ಟೋ ಹಾಗಿಲ್ಲ, ನೀವು ತಟ್ಟಬೇಕಾದ್ರೆ ಡೋರ್ ಮೊದಲು ಪೊಲೀಸ್. ಆ ಪೊಲೀಸ್ ಡೋರ್ ತಟ್ಟಿದ್ರು ಸಹ ಬಾಗಿಲು ತೆಗ್ದಿಲ್ಲ ಅಂತಂದ್ರೆ ನಮಗ್ ದಾಖಲಾತಿ ಕೊಡಿ, ತಾವು ತಟ್ಟಿದ್ರಿ ಅಂತ. ಅದಾದ್ಮೇಲೆ ನೆಕ್ಸ್ಟ್ ಏನು, ನೆಕ್ಸ್ಟ್ ಇದ್ರೆ ಎಸ್ ಪಿ ಆಫೀಸು, ಅಲ್ಲಿ ಹೋಗಿದ್ವಿ, ಅಲ್ಲೂ ಡೋರ್ ತಟ್ಟಿದ್ವಿ ಅಂತ ಅಲ್ಲಿದೊಂದು ದಾಖಲಾತಿ ಕೊಡಿ. ತಾವು ಅದಕ್ಕೆ ಇವಾಗ ಪೊಲೀಸ್ ಹತ್ರ ಒಂದು ಇನ್ಫಾರ್ಮೇಶನ್ ಕೊಟ್ಟು ತಗೊಂಡಿಲ್ಲ ಅನ್ನೋದಕ್ಕೆ ಎಸ್ ಪಿ ಆಫೀಸ್ ಹತ್ರ ಹೋಗಿ ನೀವು ಆರ್ ಪಿ ಡಿ ಕೊಟ್ಬಿಟ್ಟು ಪೋಸ್ಟ್ ಹಾಕೊಂಡ್ಬಂದಿದ್ದಕ್ಕೆ ಅದೆರಡೂ ತಗೊಂಡು ಮ್ಯಾಜಿಸ್ಟ್ರೇಟ್ ಹತ್ರ ಹೋಗಿ ಪ್ರಮಾಣ ವಚನ ಕೊಡ್ಬೇಕಲ್ಲಿ, ಅಫಿಡವಿಟ್ ಫೈಲ್ ಮಾಡ್ಬೇಕು. ಸರ್ ನಾನು ಹೋಗಿದ್ದೆ, ಆಕ್ಟ್ ಮಾಡಿಲ್ಲ, ಎಸ್ ಪಿ ಆಕ್ಟ್ ಮಾಡಿಲ್ಲ, ಹಂಗ ತಮ್ಮ ಮುಂದೆ ಬಂದಿದ್ದೀನಿ ಅಂತ ಬಂತು ಕಾನೂನು ಸುಪ್ರೀಂ ಕೋರ್ಟ್ ಮೇರೆಗೆ. ಇದು ಸಿ ಆರ್ ಪಿ ಸಿ ಇರ್ಲಿಲ್ಲ ಅಂತ ಇವ್ರು ಎರಡನೇ ಡೋರ್ ಯಾವಾಗ ಬ್ಲಾಕ್ ಮಾಡಿದ್ರು, ಎರಡನೇ ಡೋರ್ ನಾಕ್ ಮಾಡಿದಾಗ ತುಂಬಾ ಕೇಸಸ್ ಜಾಸ್ತಿ ಆದಾಗ ಸುಪ್ರೀಂ ಕೋರ್ಟ್ ಒಂದು ಪ್ರಕರಣದಲ್ಲಿ ಪ್ರಿಯಾಂಕಾ ಶ್ರೀವಾಸ್ತವ ಕೇಸಲ್ಲಿ ಗೈಡ್ಲೈನ್ಸ್ ಹಾಕಿದಾಗ ಆವತ್ತಿಂದ ಗೈಡ್ಲೈನ್ಸ್ ಸ್ಟ್ರಿಕ್ಟ್ ಫಾಲೋ ಆಯ್ತು. ಈಗೇನ್ ಮಾಡಿದ್ದಾರೆ, ಆ ಗೈಡ್ಲೈನ್ಸ್ ಎಲ್ಲ ಮಾಡಿದ್ದಾರೆ. ಈಗ ಯಾವುದೇ ಒಂದು ಪೊಲೀಸ್ ತಗೊಳ್ಳದೆ ಹೋದ್ರೆ, ಎಸ್ ಪಿ ಅದ್ರ ಮೇಲೆ ಆಕ್ಟ್ ಮಾಡದೆ ಹೋದ್ರೆ ತಾವು ಸೀದಾ ಮ್ಯಾಜಿಸ್ಟ್ರೇಟ್ ಹತ್ರ ಹೋಗ್ಬೋದು. ಮ್ಯಾಜಿಸ್ಟ್ರೇಟ್ ಹೋಗಿ ಮ್ಯಾಜಿಸ್ಟ್ರೇಟ್ ನಾಕ್ ಮಾಡಿದಾಗ ಮ್ಯಾಜಿಸ್ಟ್ರೇಟ್ ಮೊದಲಿನ ತರ ಎಸ್ ರೆಫರ್ ಟು ಇನ್ವೆಸ್ಟಿಗೇಷನ್ ಅಂತ ಬರೆಯೋ ಆಗಿಲ್ಲ. ಹೋಲ್ಡ್ ಮಾಡಿ, ಈ ಮುಂಚೆ ಹೋಗಿದ್ರಾ, ಎಸ್, ರಿಪೋರ್ಟ್ ತರಿಸಿ ಆಗಿದ್ರೆ ಪೊಲೀಸಿಂದ ಅಂತ ಟೈಮ್ ಕೊಟ್ಟಿದ್ದಾರೆ. ಆ magistrate is now under the mandate to call for report. ನೋಡಪ್ಪ, ನಿನ್ನ ಸ್ಟೇಷನ್ ಬಂದು ಎಫ್ ಐ ಆರ್ ಕೊಡಕ್ ಬಂದಿದ್ರು ತಗೊಂಡಿಲ್ಲ ಫಸ್ಟ್ ಇನ್ಫಾರ್ಮೇಶನ್, ಇದ್ರ ಬಗ್ಗೆ ಮಾಹಿತಿ ಕೊಡಿ. ನಾವು report will be called for. ಆಯ್ತು, ಇದು ನಾಗರಿಕರ ವಿಚಾರ ಸಂಬಂಧಪಟ್ಟದ್ದು ಸರ್. ಈ ಪೊಲೀಸರ ವಿಚಾರ ಸಂಬಂಧಪಟ್ಟದ್ದು ಸರ್, ಇದು ಘಟನೆ ಆಗಿದೆ ಅಂತ ಹೇಳಿದ್ರೆ ಯಾವ್ದೋ ಒಂದು ನೆಮ್ಮ ಬಂದು ನಾಕ್ ಮಾಡಿದ್ದಾರೆ ಕೋರ್ಟ್ ಡೋರ್ನ, ನಾನು ಹೋದಾಗ ಅಸಭ್ಯ ನಡ್ಕೊಂಡ್ರು, ನನ್ನ ಕೆಟ್ಟದ ಬಳಸ್ಕೊಂಡ್ರು, ಎಫ್ I R register ಮಾಡಿಲ್ಲ ಅಂತಂದಾಗ ಅಲ್ಲಿ ಮತ್ತೆ ಇನ್ನೊಂದು ಮ್ಯಾಂಡೇಟ್ ಇದೆ. ಆ ತರ ಯಾವುದೇ ಒಂದು ಸರ್ಕಾರಿ ಕೆಲಸದಲ್ಲಿರೋ ಸರ್ಕಾರಿ ಹುದ್ದೆಯಲ್ಲಿರೋ ಮನುಷ್ಯನ ಮೇಲೆ ಆ ತರ ಆಪಾದನೆಗಳು ಬಂದ್ರೆ ಅವರ ಸುಪೀರಿಯರ್ ಆಫೀಸರ್ ಇಂದ ರಿಪೋರ್ಟ್ ತಗೊಳ್ಳಿ. ಯಾರಿಂದ? ಸುಪೀರಿಯರ್ ಆಫೀಸರ್ ಇಂದ ರಿಪೋರ್ಟ್ ತಗೊಳ್ಳಿ. ಸಿ ನಾವು ಇವ್ರಿಗೆ ಇನ್ನಿಷ್ಟು ಬಲ ಬಂದ್ರು ಪೊಲೀಸರಿಗೆ ಕೆಲಸ ಮಾಡೋರ್ಗೆ. ಈಗ ಸುಳ್ಳು ಸುಳ್ಳು ಆಪಾದನೆಗಳ ಮೇಲೆ ಕೆಲಸ ಮಾಡಕ್ಕಾಗಲ್ಲ, ಎಫ್ I R ಆಗೋದಿಲ್ಲ. ಮೊದಲನೇದು ಎಫ್ I R ಆಗಿಲ್ಲ ಅಂತ ತಾವು ನೆಕ್ಸ್ಟ್ ಡೋರ್ ಲಾಕ್ ಮಾಡಿದ್ರೆ ಅಲ್ಲಿ ಹೋಗಿ ಅವ್ರು ಹೇಳ್ತಾರೆ ಫಸ್ಟ್ ಅಲ್ಲಿ ರಿಪೋರ್ಟ್ ತರ್ಸ್ಕೊಂತೀನಿ ಕಾಯ್ರಿ, ಅವ್ರ ಸುಪೀರಿಯರ್ ಆಫೀಸರ್ ಇಂದ ರಿಪೋರ್ಟ್ ತರ್ಸ್ಕೊಂತೀನಿ ಕಾಯ್ರಿ, ಅದೆರಡು ರಿಪೋರ್ಟ್ ತರ್ಸ್ಕೊಂಡು ಅವಾಗ ಕೂಲಂಕುಷ ಮಾಡೋದು. ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ ಅವರು, ಈ ಎನಾಕ್ಟ್ಮೆಂಟ್ ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ. They said ಹಂಗೆ ರಿಪೋರ್ಟ್ ಅವ್ರ ಕಡೆ ತರ್ಸ್ಕೋಬೇಕು, ಪೊಲೀಸ್ ಕಡೆ ತರ್ಸ್ಕೋಬೇಕು. ಮೂರನೇದಾಗಿ ಆ ಪೊಲೀಸ್ ಆರೋಪಿಯನ್ನ ಮಾಡಕ್ಕೆ ಗುರಿಪಡಿಸ್ತಾ ಇದ್ರಲ್ಲ ಅವರಿಂದನೂ ಸಹ ತಾವು ರಿಪೋರ್ಟ್ ನ ಕೇಳಬೇಕು. ನಾವು ಆ summons is issued, notice issued calling upon the accused even before taking cognizance of offence. See ನೋಡಿ, ಪ್ರಪ್ರಥಮ ಬಾರಿಗೆ ಇಲ್ಲಿವರೆಗೂ ಇದೇ ಮೊದಲನೇ ಬಾರಿಗೆ ಆರೋಪಿನ ಕೇಳಿ ಕೋರ್ಟ್ ಕಾಗ್ನಿಸೆನ್ಸ್ ತಗೊಂತಾ ಇರೋದು. ಈ ಮುಂಚೆ ಕೋಳಿ ಕೇಳಿ ಖಾರ ಅರಿಯೋ ಪರಿಸ್ಥಿತಿನೇ ಇರಲಿಲ್ಲ.
You are bound to answer only when you get a cognizance. Sir, ಈ ಮುಂಚೆ ಅದೇ ಪೊಲೀಸ್ ಸ್ಟೇಷನ್ ಅಲ್ಲೇ ಇರ್ಬೋದು, ಆ ಜಡ್ಜ್ ಅಲ್ಲೇ ಇರ್ಬೋದು. ಸಿ, ಅದೇ ಏನಾದ್ರು ಮೂವತ್ತನೇ ತಾರೀಕು ಈ ತರ ಘಟನೆ ಆಗಿದ್ರೆ, ಮೂವತ್ತನೇ ತಾರೀಕು ಜೂನ್ ಜೂನ್ ಮೂವತ್ತು ಕೇಳಿ ಕೂತಿದ್ದಾರೆ. ಆಯಮ್ಮ ಬಂದು ಡೋರ್ ನಾಕ್ ಮಾಡ್ತಾಳೆ ಕೋರ್ಟ್ದು, ಸರ್ ಹತ್ರ ಈಗ ಹೋಗಿದೆ ಸರ್, ನನ್ನ ಆಕ್ಷನ್ ತಗೊಳ್ಳಿಲ್ಲ. ಯಾರು ಸರ್? ಇದು ನನ್ನ ಮೇಲೆ ಅಸಭ್ಯ ನಡ್ಕೊಂಡ್ರು. ಆ ಪೊಲೀಸರು ಅಲ್ಲೇ ಇರ್ತಾರೆ, ಎಸ್ ಎಚ್ ಅಲ್ಲೇ ಇರ್ತಾರೆ. ಆದ್ರೂ ಸಹ ಕೋರ್ಟು ಏನ್ರಿ ಹೌದೇನ್ರಿ ಅಂತ ಕೇಳಕ್ಕಾಗಂಗಿಲ್ಲ. ಯಾಕೆ ಹೇಳಿ? There is no provision, there is no provision to hear an accused before the cognizance is taken. ಈಗ ಅದೇ ಒಂದನೇ ತಾರೀಕಾದ್ರೆ ಹೌದಾ ಸರಿ ಅಮ್ಮ ಕುತ್ಕೊಂಡಾದ್ರೆ ನೋಡೋಣ, ಟೈಮ್ ಕೊಟ್ಟು ಕಳಿಸಿ ಹದಿನಾಲ್ಕು ದಿನ ಟೈಮ್ ಇರುತ್ತೆ. ಇವೆಲ್ಲ ಕೂಲಂಕುಷವಾಗಿ ನೋಡೋದಕ್ಕೆ ಅವಕಾಶ. ಈಗ ಒಂದರ್ಥ ಮಾಡ್ಕೊಳ್ಳಿ, ಹದಿನಾಲ್ಕು ದಿನ ಕಾಲಾವಕಾಶ ಕೊಟ್ಟಿರೋದು ಎಲ್ಲಾ ಕೇಸ್ಗಳಲ್ಲಿ ಅಲ್ಲ. ಮೊದಲನೇದು, ಮೂರಿಂದ ಏಳು ವರ್ಷ ಪನಿಷ್ಮೆಂಟ್ ಇರ್ತಾವಲ್ಲ ಆ ಕೇಸ್ಗಳಲ್ಲಿ ಮಾತ್ರ, ಆಯ್ತಲ್ಲ. ಇದು ಯಾಕೆ ಬಂದಿದ್ದು? ಈ ಮುಂಚೆ ತಮ್ಮ ನಮ್ಮ ತಮ್ಮಲ್ಲೇ ನಾವು ಅಭಿಪ್ರಾಯ ಕೇಳಿದೆ, sir F I R direct register ಮಾಡಿದ್ರೆ ಅನುಕೂಲ ಆಗಿದೆ ಅನಾನುಕೂಲ ಆಗಿದ್ಯಾ? ಸತ್ಯಾಂಶದ ನೋಡಲ್ದಂಗೆನೆ ಎಫ್ ಐ ಆರ್ ಮಾಡಿ ಒಬ್ಬನ ಆರೋಪಿಗೆ ಹೋಗಿ ಬೇಲ್ ತಗೊಂಡು ಜಾಮೀನ್ ತಗೊಂಡು ಅದಂತರ ಚಾರ್ಜ್ ಶೀಟ್ ಆಗೋ ತನಕ ಕಾಯಿ ಅರವತ್ತು ದಿನ ತೊಂಬತ್ತು ದಿನ ಅಂತಂದಾಗ, ತದನಂತರ ಬಿ ರಿಪೋರ್ಟ್ ಅಂತ ಹಾಕ್ಬಿಟ್ಟು ಅವ್ನು ತಪ್ಪಿಲ್ಲ ಅಂತಂದಾಗ, ಸಿ ನಾವ್ ಯಾವುದೇ ಒಂದು ನೋಡಕ್ ಹೋದಾಗ ಯಾವುದೇ ಒಂದು ತಗೊಂಡ್ರು ಎರಡು ಮುಖ ಇರುತ್ತೆ, ಎರಡು ಮುಖ ಇರುತ್ತೆ. ಇವತ್ತು ಇದು ಚೆನ್ನಾಗಿ ಕಾಣಿಸ್ತಿದ್ದು ಇಟ್ಕೊಂಡಿರ್ತೀನಿ, ನಾಳೆಗೆ ಸಮಾಜಕ್ಕೆ ಇದು ಓಕೆ ಆಗಲ್ಲ. ಅವಾಗ ಏನ್ ಮಾಡ್ತೀವಿ, ಇದು ಬದಲಾಗ್ತೀವಿ. ಇದು ಸ್ವಲ್ಪ ದಿನಗಳ ಕಾಲ, ಇದು ನೀವು ತಿದ್ದಬೇಕು ನಮ್ಮನ್ನ. ನಾನು ಹೇಳೋದು ನಿಮ್ಮ ನಿಮ್ಮ ಒಂದು ಪಾತ್ರ ಅತಿ ಹೆಚ್ಚಿದೆ. ನಾನು ಮೊದಲೇ ಹೇಳಿದೆ, ನಿಮ್ದು ನಾಲ್ಕನೇ ಅಂಗ ಆದ್ರೂ ಸಹ ನಾಲ್ಕನೇ ಅಂಗ ನಾವು ಕೆಳಗೆ ಕರಿತೀವಿ, ನಿಮ್ ಯಾವತ್ತೂ ಮೇಲ್ ಕರೆದಿಲ್ಲ, ಹೌದಲ್ವಾ? ಒಂದು ಎರಡು ಮೂರು ನಾಲ್ಕು ಒಂದು ಅಂದ್ರೆ ನೀವು ಬುನಾದಿ ಅಂತ. You are the foundation of it. ನೀವು ನಮ್ಮ ತಪ್ಪುಗಳನ್ನ ಯಾರೇ ತಪ್ಪುಗಳಿದ್ರು ಸಹ ಯಥಾವತ್ತ ಹೇಳ್ತೀರಾ. ಎಲ್ಲ ಡಿಪಾರ್ಟ್ಮೆಂಟ್ ಹೇಳಕ್ಕಾಗುತ್ತಾ? ನಾನ್ ಮಾಡೋ ತಪ್ಪು ನಮ್ ಕಾಲೇಜ್ ಹೇಳಕ್ಕಾಗುತ್ತಾ? ಆ ಡಿಪಾರ್ಟ್ಮೆಂಟ್ ಅವ್ರ ಬಗ್ಗೆ ಹೇಳಕ್ಕಾಗುತ್ತಾ? ಆದ್ರೆ ನಿಮಗೆ ಎಲ್ಲ ಲಿಬರ್ಟಿ ಇದೆ ಅಂತ ಹೇಳಿದ್ ನಾವು, ಗೊತ್ತಾನೆ? ತಾವು ಅದನ್ನ ತಪ್ಪಾಗಿ ವ್ಯಾಖ್ಯಾನಿಸಬಾರ್ದು. ಸರ್ ಹದಿನಾಲ್ಕು ದಿನ ಹೌದು ಕೊಟ್ಟಿದ್ದಾರೆ, ಆದ್ರೆ ಅದು ಕೊಟ್ಟಿರೋ ಉದ್ದೇಶ ಇನ್ನೂ ಅನುಕೂಲ ಅನಾನುಕೂಲ ಆಗ್ಲಿ ಅಂತಲ್ಲ. ಅನಾನುಕೂಲ ಇಲ್ಲಿವರೆಗೂ ಆಗಿರೋದನ್ನ ತಡೆಗಟ್ಟಕ್ಕೆ ಒಂದು ಸಣ್ಣ ಪ್ರಯತ್ನ. ಇದು ಇವತ್ತಿಗೆ ಎಂಡ್ ಆಗುತ್ತಾ? ಇಲ್ಲ. I tell you, ಇದನ್ನ ಆಗ್ಲೇ ಸುಪ್ರೀಂ ಕೋರ್ಟ್ ಚಾಲೆಂಜ್ ಮಾಡಿತ್ತು, ಹೌದಾ? ಸುಪ್ರೀಂ ಕೋರ್ಟ್ ಪಿ ಎಲ್ ಹಾಕಿ ಸುಪ್ರೀಂ ಕೋರ್ಟ್ ಹೇಳ್ತು, ತಾವು ಯಾವ್ದು ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ ಸಫಿಶಿಯಂಟ್ ಆಗಿ, ದಯವಿಟ್ಟು ಹೋಮ್ವರ್ಕ್ ಮಾಡ್ಕೊಂಡು ಬನ್ನಿ ಅಂತ ವಜಾ ಮಾಡ್ತು. ಅಂದ್ರೆ ಯಾವುದೇ ಒಂದು ಕಾನೂನು ಮಾಡಿದ್ರು ಅದು ಅವತ್ತಿಗೆ ಆಗಲ್ಲ, ಅದು ಯಾವತ್ತಿಗೂ ಪರ್ಮನೆಂಟ್ ಅಲ್ಲ. ಸೋ ಲಾಂಗ್ ನಿಮ್ಮಂತವ್ರು ನಮ್ಮಂತವ್ರು ಸರಿ ತಪ್ಪುಗಳನ್ನ ಗುರುತಿಸ್ಬೇಕಾದ್ರೆ ಅದು ಕರೆಕ್ಟ್ ನಿಂತ್ಕೊಳ್ಳಲ್ಲ. ಸೊ ನಾವ್ ಇಲ್ಲಿ ನಾವು ಕಲ್ತ್ಕೋಬೇಕಾಯ್ತು, ನಿಮ್ ಪ್ರಕಾರ ಹದಿನಾಲ್ಕು ವರ್ಷ ಹದಿನಾಲ್ಕು ದಿನ ಸರಿ ಇಲ್ಲ ಅನ್ಸುತ್ತೆ, ಮಾಡಿರೋರು ಅವ್ರು ಸಮಸ್ಯೆ ಕೊಡ್ತಾ ಇದ್ದಾರೆ, ತಾವು ಅದನ್ನ ನೀವು ಚಾಲೆಂಜ್ ಮಾಡ್ಬೋದು, ನಾವು ಚಾಲೆಂಜ್ ಮಾಡ್ಬೋದು. ಎರಡನೇದು, ಕೋಳಿ ಕೇಳಿ ಕಾರಾರಿ ವಿಚಾರ ಅಂತ ಹೇಳಿದ್ದು, ಈ ಮುಂಚೆ ಯಾವ್ದಾದ್ರು ಪ್ರಕರಣಗಳಲ್ಲಿ ಆರೋಪಿ ಕೇಳಿ ಕಾಗ್ನಿಸೆನ್ಸ್ ತಗೊಂಡಿದ್ದು ಉಂಟಾ?
ಇಲ್ಲ. ಆ ಪ್ರಾವಿಷನ್ ಇಲ್ಲ.
ಇಲ್ವೇ ಇಲ್ಲ. ಈಗ ಫಾರ್ the first time ನೀವು ಟೂ ಹಂಡ್ರೆಡ್ ನಾನೇ ನಿಮ್ಮ ಮೇಲೆ ಹೋಗಿ ಮಾನನಷ್ಟ ಮೊಕದ್ದಮೆ ಹಾಕಿದ್ರು ಸಹ ನಾನು ಈಗ ಪೊಲೀಸರು ಕೋರ್ಟ್ ಒಂದು ಕರೀತೆ, ಬನ್ನಿ ಯಾವ್ದೋ ಒಂದು ಸಂದರ್ಭದಲ್ಲಿ ಮಾನನಷ್ಟ ಆಗಿದೆ ಅಂತ ಹಾಕಿದ್ದಾರೆ, ಸರಿನಾ ತಪ್ಪ, ಯಾವ ಸಂದರ್ಭದಲ್ಲಿ ಆಯ್ತು ಹೇಳಿ ಅಂತ, ಯಾವ ಸಂದರ್ಭದಲ್ಲಿ ಆಯ್ತು ಹೇಳಿ ಅಂತ. ನಿಮಗದು ಮಾನನಷ್ಟ ಅನ್ಸ್ಬೋದು, ನಮಗನ್ಸ್ಬೋದು, ಕೋರ್ಟ್ಗೆ ಅನಿಸಲ್ದೇ ಇರ್ಬೋದು. ಸತ್ಯ ಆಗಿದ್ರೆ ಮಾನನಷ್ಟನೇ ಇಲ್ಲ. The only exception is truth. So ಇದು ಕೋರ್ಟ್ಗೆ ನೋಡೋದಕ್ಕೆ ಅವಕಾಶ ಸಿಕ್ಕಿದೆ. ಈಗ ಆ ಒಂದು ವೆಲ್ಕಮಿಂಗ್ ಪ್ರಾವಿಷನ್ ಹೌದು ಅಲ್ವೋ? ಈಗೆಲ್ಲ ಮಾಡಿ ಎಫ್ I R register ಮಾಡಿದ್ಮೇಲೆ ಆಮೇಲೆ ಸರಿ ತಪ್ಪು ನೋಡಕ್ ಹೋದಾಗ we are too far ಅಂತ ಅನ್ನಿಸ್ತು. ಹಂಗಾಗಿ ಅವ್ರು ಈ ಆಪ್ಷನ್ ಇಟ್ಕೊಂಡಿರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.